ಅಕ್ಷರ ಪ್ರಕರಣ. ಸೂತ್ರ 1 ಅಕ್ಷರಮಾಲೆ ಅಥವಾ ವರ್ಣಮಾಲೆ. ವರ್ಣಂಗಳ ಪಾಠಕ್ರಮ. ವರ್ಣವವೃತ ಧಾತ್ರಿಯೊಳ್ ಪ್ರಸಿದ್ಧ ನಿಜದಿಂ ವರ್ಣಗಂಳಕಾರಾದ್ಯಂ ಪೂರ್ಣತೆಯಂ ಪಡೆವುವಾಳ್ ಅಕಾರಂಬರೆಗಂ. ಅನುವಾದ. ಸಮುದ್ರದಿಂದ ಆವೃತವಾದ ಭೂಮಿಯಲ್ಲಿ ಅಕ್ಷರಗಳನ್ನು ಓದುವ ಕ್ರಮ ಸಹಜವಾಗಿ ಪ್ರಸಿದ್ಧವಾಗಿದೆ. ಅಕ್ಷರಗಳು ಅಕಾರದಿಂದ ಮೊದಲಾಗಿ ಳದವರೆಗೆ ಪರಿಪೂರ್ಣತ್ವವನ್ನು ಪಡೆಯುತ್ತವೆ. ಕೇಶಿರಾಜನ ಪ್ರಕಾರ ಅ ಕಾರದಿಂದ ಮೊದಲ್ಗೊಂಡು ಳ ಕಾರದ ವರೆಗಿನ ಅಕ್ಷರಗಳು ಹೀಗಿವೆ. ಅ, ಆ, ಇ, ಈ, ಉ, ಊ, ರು, ಋ, ಲೃ, ಋ, ಎ, I, O, ಔ. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಂ. ಸೂತ್ರ 2 ಸ್ವರಗಳು. ವಿದಿತ ಸಮಾನಂಗಳ ಪೂ ರ್ವದಕ್ಕರಂ ಹ್ರಸ್ವಮದರ ಪರದಕ್ಕರಮಂ ತದು ದೀರ್ಘಮವರ್ಣಂ ಪಿಂ ಗಿದಾ ಸ್ವರ ನಾಮಿಯೆಂದು ಹೇಳಲ್ಪಡೆಗುಂ. ಅನುವಾದ. ಕ್ರಮವಾಗಿ ಆಕಾರದಿಂದ ಮೊದಲಾಗಿ ಔಕಾರದವರೆಗಿನ ಹುಟ್ಟು ಒಟ್ಟು 14 ಅಕ್ಷರಗಳು ಸ್ವರಗಳು. ಅವುಗಳಲ್ಲಿನ ಮೊದಲ 10 ಅಕ್ಷರಗಳು ಸಮಾನ ಸಂಜ್ಞೆಯನ್ನು ಪಡೆಯುತ್ತವೆ. ಆ ಅಕ್ಷರಗಳಲ್ಲಿ ಎರಡೆರಡು ಅಕ್ಷರಗಳು ದೀರ್ಘ ಹಾಗೂ ಹ್ರಸ್ವಸ್ವರಗಳಿಂದ ಕೂಡಿದ್ದರೆ ಸವರ್ಣಗಳೆನಿಸುತ್ತವೆ. ಅ, ಆ, ಇ, ಈ, ಉ, ಊ, ರು, ಋ, ಲೃ, ಋ, ಎ, I, O, ಔ ಇವು 14 ಸ್ವರಸಂಜ್ಞೆ ಅಕ್ಷರಗಳು ಅಥವಾ ಸ್ವರಗಳು. ಅ, ಆ, ಇ, ಈ, ಉ, ಊ, ರು, ಋ, ಲೃ, ಋ ಈ 10 ಸಮಾನ ಸಂಜ್ಞೆಗಳು. ಸೂತ್ರ 3 ಹ್ರಸ್ವ ದೀರ್ಘ ಹಾಗೂ ಸಂಧ್ಯಕ್ಷರಗಳು. ಕ್ರಮದೆ ಗುರುದೀರ್ಘಮೇಕ ರ ಮುಖ್ಯ ಸಂಧ್ಯಕ್ಷರಂಗಳವು ನಿಜದಿಂ ಹ್ರ ಸ್ವಮದೇಕ ಮಾತ್ರಕದಿಂ ದ ರಘಮುಭಯ ಮಾತ್ರಂ ತ್ರಿಮಾತ್ರಕಂ ಪ್ಲುತಮಕ್ಕುಂ. ಅನುವಾದ. ಸಂಧ್ಯಕ್ಷರಗಳೆಂದರೆ ಸಂಸ್ಕೃತ ವ್ಯವಹಾರದಲ್ಲಿ ಸಂಧಿಯಾದ ಅಕ್ಷರಗಳು. ಅಕಾರ ಹಾಗೂ ಇಕಾರಗಳು ಕೂಡಿ ಸಂಧಿಯಾದರೆ ಏಕಾರ ಹುಟ್ಟುತ್ತದೆ. ಅಕಾರ ಹಾಗೂ ಏಕಾರಗಳು ಕೂಡಿ ಸಂಧಿಯಾದರೆ ಐಕಾರ ಹುಟ್ಟುತ್ತದೆ. ಅಕಾರ ಹಾಗೂ ಉಕಾರ ಕೂಡಿ ಸಂಧಿಯಾದರೆ ಓಕಾರ ಹುಟ್ಟುತ್ತದೆ. ಅಕಾರ ಹಾಗೂ ಓಕಾರ ಕೂಡಿ ಸಂಧಿಯಾದರೆ ಔಕಾರ ಹುಟ್ಟುತ್ತದೆ. ಇವುಗಳಿಗೆ ಉದಾಹರಣೆ ಹೀಗಿವೆ. ಏಕಾರಕ್ಕೆ ಉದಾ ನಿಜ ಇಷ್ಟ ಸಿದ್ಧಿಗಳ್ ನಿಜೇಷ್ಟ ಸಿದ್ಧಿಗಳ್. ಐಕಾರಕ್ಕೆ ಉದಾ ಜ್ಯಾದಿ ಸಮಸ್ತ ಏಕಾಕ್ಷರಂ ಜ್ಯಾದಿ ಸಮಸ್ತೈಕಾಕ್ಷರಂ. ಓಕಾರಕ್ಕೆ ಉದಾ ವಿದಿತ ಉಭಯ ಕರ್ತೃಕಂ ವಿದಿತೋಭಯಕರ್ತೃಕಂ. ಔಕಾರಕ್ಕೆ ಉದಾ ವಿದಿತ ಓಕಾರಂ ವಿದಿತೌಕಾರಂ. ಸಂಧ್ಯಕ್ಷರಗಳು. ಸೂತ್ರ 4 ಬಿಂದುವನುಸ್ವಾರಂ ತಾ ನೆಂದಕ್ಕುಂ ಸೊನ್ನೆ ಮುತ್ತುವೋಲ್ ವೃತ್ತತೆಯಿಂ ಸಂದಿರ್ಪುದಂತದಡಕಿ ಒಂದಿರೆ ಮಣಿಗೊಪ್ಪುವೋಲ್ ವಿಸರ್ಗಮೆನಿಕ್ಕುಂ. ಅನುವಾದ. ಸೊನ್ನೆ ಅಥವಾ ಬಿಂದುವೇ ಅನುಸ್ವಾರ. ಒಂದರ ಮೇಲೊಂದು ಬಿಂದು ಅನುಸ್ವಾರ ಬಂದರೆ ಅದುವೇ ವಿಸರ್ಗ. ಅನುಸ್ವಾರಕ್ಕೆ ಉದಾ ಅಂದುಗೆ ಅಂಬಿಕೆ. ವಿಸರ್ಗಕ್ಕೆ ಉದಾ ಅ ಸಂದೆಯಮಿಲ್ಲ ಮೆಚ್ಚಿದೆಂ.